ಅಂದರೆ ಇಪ್ಪತ್ತೆಂಟು ಸಾವಿರ ಸ್ಟಾರ್ಟಿಂಗ್ ರೇಂಜಸ್ಸಿಂದ ಪವರ್ ವೀಡರ್ಗಳು ಸ್ಟಾರ್ಟ್ ಆಗುತ್ತೆ. ಮೊದಲನೇದಾಗಿ ನಮ್ಮ ಅಡ್ರೆಸ್ ಬಂದು ಚಿಕ್ಕಮಗಳೂರು ಡಿಸ್ಟಿಕ್, ಕಡೂರು ತಾಲೂಕು, ಬೀರೂರು ರಾಜಾಪುರ ರೋಡಲ್ಲಿ ನಮ್ಮ ಅಂಗಡಿ ಇತ್ತು. ಈಗ ಅಂಗಡಿನ ಶಿಫ್ಟ್ ಮಾಡಿದ್ದೀವಿ. ಇದು ಬೀರೂರು ಪೊಲೀಸ್ ಸ್ಟೇಷನ್ ಪಕ್ಕ ಡಿ ಸಿ ಬ್ಯಾಂಕ್ ಎದುರುಗಡೆ ಅಂಗಡಿ ಶಿಫ್ಟ್ ಮಾಡಿದ್ದೀವಿ. ಬಂದು ಒಂದು ಸಲ ವಿಸಿಟ್ ಮಾಡಿ, ವಿಸಿಟ್ ಮಾಡಿ ನೋಡಿದ್ರೆ ಉತ್ತಮ. ಈಗ ಪವರ್ ವೀಡರ್ನ ಬಗ್ಗೆ ಹೇಳಬೇಕು ಅಂದರೆ, ಪವರ್ ವೀಡರಲ್ಲಿ ನಾವು ಇಂಟರ್ ಕಲ್ಟಿವೇಷನ್ನು ಎಲ್ಲ ಕೆಲಸಗಳಲ್ಲೂ ಮಾಡ್ಕೊಂಡಿರೋದನ್ನು ನೋಡಿದ್ದೀವಿ. ಅಡಿಕೆ ಗಿಡ ಸುತ್ತ ಬುಡ ಸುತ್ತ ಅಂದರೆ ಈಗ ಎತ್ತರವಾದ ಗಿಡ ಆಗಿರ್ತವೆ, ಸಣ್ಣ ಗಿಡ ಆಗಿರ್ತವೆ, ಬೇರೆ ಇದ್ದಂಗೆ ಕೆಲಸ ಮಾಡ್ಕೊಳಕ್ಕೆ ಮಾಡ್ಕೊಳ್ಳಿಕ್ಕೆ ತುಂಬ ಅನುಕೂಲ ಆಗಿದೆ. ಅಡಿಕೆ ಗಿಡದ ಬುಡ ಸುತ್ತ ಕುರ್ಚ್ಕೊಂಡು ಎರಡು ಮೂರು ಟ್ರಿಪ್ ಹೊಡ್ಕೊಂಬಿಟ್ರೆ ಹೂವು ಮಣ್ಣು ಸ್ಮೂತ್ ಆಗೋಗುತ್ತೆ. ಮತ್ತು ಗಟ್ಟಿನೆಲ ಇದ್ದರೂ ಕೂಡ ಕಲ್ಟಿವೇಷನ್ ಮಾಡ್ಕೋಬೋದು ನಾವು ಅಡಿಕೆ ಬುಡ ಸುತ್ತ. ಈಗ ಗುಣೆ ಮಾಡೋಕ್ಕೆ ಇದರಲ್ಲಿ ಗುಣೆ ಮಾಡೋಕ್ಕೆ ಬರೋಲ್ಲ, ಕುರ್ಜ್ಬೋದು, ಕುರ್ಜಿ ಕೈ ಬಿಡ್ಬೋದು. ಕುರ್ಜಿ ಕೈ ಬಿಟ್ಟರೆ ಹುಲ್ಲು, ಈಗ ಗ್ರಾಸ್ ಕಟ್ರಿಂಗೆಲ್ಲ ಹೊಡ್ಯಕ್ಕೆ ಹೋದರೆ ಅಡಿಕೆ ಗಿಡ ಗೇಟ್ ಆಗುತ್ತೆ ಅಂತಾರೆ. ಇದರಲ್ಲಿ ಕುರ್ಚ್ಕೊಂಡು ಬಿಟ್ಕೊಂಬಿಟ್ರೆ ಗ್ರಾಸು ಕಟ್ಟಾಗುತ್ತೆ, ಪ್ಲಸ್ ಕಲ್ಟಿವೇಷನ್ನು ಆಗುತ್ತೆ. ಮತ್ತು ನೀರು ಬಿಟ್ಟಾಗ ತೇವಾಂಶ, ನೀರು ಕುಡ್ಕೊಳ್ಳಿಕ್ಕೆ ತೋಟಗಳಿಗೆ ಅನುಕೂಲನೂ ಆಗುತ್ತೆ. ಅಂದರೆ ಬೇರೆ ಇದ್ದಂಗೆ ಮೇಲೆ ಹೊಡ್ಕೋಬೋದು.